ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ವೈಭವ ಲಕ್ಷ್ಮಿನ ಪೂಜೆನ ಯಾವ ಥರ ಸಿಂಪಲ್ಲಾಗಿ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ಎಲ್ಲ ಎಲ್ಲರ ಮನೇಲೂ ಕಷ್ಟ ಇದ್ದಿರುತ್ತೆ, ತುಂಬ ಇದ್ದೇ ಇರುತ್ತೆ. ಅದರಲ್ಲಿ ನೀವು ಕಷ್ಟ ಅಂತ ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ. ಈ ಥರ ಸಿಂಪಲ್ ಸಿಂಪಲ್ ಪೂಜೆಗಳು ಮಾಡ್ತಾಯಿದ್ರೆ ನಿಮಗೂ ಕೂಡ ಒಂದು ಒಂದು ದಿನ ದಿನೇ ದಿನೇ ದಿನ ನಿಮಗೆ ಅಭಿವೃದ್ಧಿ ಆಗ್ತಾ ಇರುತ್ತೆ. ಮಹಾಲಕ್ಷ್ಮಿನ ಯಾವ ರೀತಿ ಒಲ್ಸ್ಕೊಬೇಕು ಅಂದರೆ ಈ ರೀತಿ ಪೂಜೆಗಳು ಮಾಡಿ ಹೊಲ್ಸ್ಕೊಳೋದ್ರಿಂದ ನಿಮಗೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿನೂ ಅಲ್ದಿರ ದಿನೇ ದಿನೇ ಅಭಿವೃದ್ಧಿ ಆಗ್ತೀರಾ. ನಿಮ್ಮ ಮನಸ್ಸು ಇಚ್ಛೆಯಲ್ಲಿ ಏನು ನಿಮ್ಮ ಮನಸ್ಸಿಗೆ ಏನು ಇಚ್ಛೆ ಕೋರ್ಕೊಂಡು ಅದನ್ನು ನೀವು ಮಾಡೋದ್ರಿಂದ ಮನೆ ಬೇಕಂದರೆ ಮನೆ, ಉದ್ಯೋಗ ಬೇಕಂದರೆ ಉದ್ಯೋಗ, ಇನ್ನು ಏನೇನು ಬೇಕೋ ಏನೇನು ನಿಮ್ಮ ಇಷ್ಟ ಏನೇನು ಇರುತ್ತೋ ಅವೆಲ್ಲ ನೀವು ಅಂದ್ಕೊಂಡು ಈ ಲಕ್ಷ್ಮೀ ಪೂಜೆನ ಮಾಡೋದ್ರಿಂದ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಕ್ಸಸ್ ಸಿಕ್ಕೇ ಸಿಕ್ಕುತ್ತೆ ವೀಕ್ಷಕರೇ. ನೀವು ಈ ಥರ ಸುಲಭವಾಗಿ ಮಾಡ್ಕೊಳ್ಳಿ. ನಿಮಗೆ ಎಷ್ಟೇ ಕಷ್ಟ ಇರಲಿ, ಏನೂ ಇಲ್ಲ ಅಂದ್ಕೊಳ್ರಿ, ಅದು ಸುಲಭ ಚಿಕ್ಕದಾಗೆ ಮಾಡ್ಕೊಳ್ರಿ. ಹಾಗೆ ಹಾಗೆ ಈ ದಿನೇ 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 ನಿಮಗೆ ವಾರ ವಾರಗಳಲ್ಲಿ ಎಂಟು ವಾರನೋ ಹದಿನಾರು ವಾರನೋ ಮಾಡ್ಬೋದು. ಮಾಡಿ ನೀವು ನೀವು ಪೂಜೆ ಮಾಡಿ ಆದ ನಿಮ್ಮದೆಲ್ಲ ಪೂಜೆ ಸಕ್ಸಸ್ ಆದಮೇಲೆ ಮುತ್ತೈದೆನ ಕರ್ ಕರೆದು ನೀವು ಅದೇ ಥರನೇ ಇದು ವೈಭವ ಲಕ್ಷ್ಮಿನ ಪೂಜೆ ಮಾಡಿ ನೀವು. ಹ್ಞೂ ಇದು ನೋಡಿ ವೀಕ್ಷಕರೇ, ಈ ಥರ ವೈಭವ ಲಕ್ಷ್ಮಿ ಬುಕ್ ಸಿಗುತ್ತೆ. ಈ ಬುಕ್ಕಲ್ಲಿ ಎಲ್ಲ ವಿಧಿ ವಿಧಾನಗಳೆಲ್ಲ ಕೊಟ್ಟಿದ್ದಾರೆ. ನೀವು ಅದನ್ನು ನೋಡಿಕೊಂಡ್ರೆ ನೀವು ಮಾಡ್ಕೊಬೋದು ವೀಕ್ಷಕರೇ. ನಿಮಗೇನು ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಗೊಂದಲ ಮಾಡ್ಕೊಳೋದೇ ಬೇಡ. ನಿಮ್ಗೆ ಯಾವ ಥರ ಇದರಲ್ಲಿ ಯಾವ ಥರ ಕೊಟ್ಟಿದ್ದಾರೋ ಅದೇ ಥರನೇ ಮಾಡ್ಕೊಳ್ಳಿ. ಧೂಪ ದೀಪ ನೈವೇದ್ಯ ಕೊಟ್ಟು ಈ ಥರ ಮುತ್ತೈದೆಯರಿಗೆ ದಿನ ದಿನ ಯಾರಾದರೂ ಬರಲಿ ಮುತ್ತೈದೆಯರಿಗೆ ಈ ಥರ ಅರ್ಶಿನ ಕುಂಕುಮ ಕೊಡಿ. ಆಮೇಲೆ ನಿಮಗೆ ಐದು ವಾರ ಬೇಕಂದರೆ ಐದು ವಾರ ಮಾಡ್ಬೋದು, ಎಂಟು ವಾರ ಬೇಕಂದರೆ ಎಂಟು ವಾರ ಮಾಡಿ ಮುಗಿಸಿ ಅವ್ರಿಗೆ ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಬಳೆ ಬುಕ್ಕು ಈ ಬುಕ್ ತ ಈ ಥರ ಬುಕ್ಕೂ ಕೂಡ ನೀವು ಕೊಡಬೇಕು. ಎಷ್ಟೆಷ್ಟು ಜನಕ್ಕೆ ನೀವು ಕೊಡ್ತೀರೋ ಅಷ್ಟಷ್ಟು ಅಭಿವೃದ್ಧಿ ನಿಮ್ಗೆ ಆಗ್ತಾ ಇರುತ್ತೆ. ಎಷ್ಟು ಜನ ಎಷ್ಟು ಪೂಜೆ ಕಮ್ ಮಾಡ್ತಾರೋ ಅದೇ ಫಲ ನಿಮಗೂ ಸಿಗುತ್ತೆ. ಅದು ಅವರು ಮಾಡೋ ಪೂಜೆ ಫಲದಲ್ಲಿ ನಿಮಗೆ ಅರ್ಧ ಭಾಗ ನಿಮಗೂ ಸಿಗುತ್ತೆ ವೀಕ್ಷಕರೇ. ಈ ಥರ ಮಾಡಿಕೊಂಡು ನೀವು ಪೂಜೆನ ಮಾಡಿಕೊಂಡು ನೀವು ಅಭಿವೃದ್ಧಿ ಮಾಡ್ಕೊಳ್ಳಿ. ನಿಮ್ಗೆ ಏನು ನಿಮ್ಮ ನಿಮ್ಮ ಇಷ್ಟ ಏನಿದೆಯೋ, ಮನೆ ಕಟ್ಟಬೇಕಾ ಮಾಡ್ಕೊಳ್ಳಿ, ಉದ್ಯೋಗ ಸಿಗಬೇಕಾ ಮಾಡ್ಕೊಳ್ಳಿ, ದುಡ್ಡು ಕಾಸು ಏನೇ ಇರಲಿ, ಮನಸ್ಸು ಮನೇಲಿ ನೆಮ್ಮದಿ ಶಾಂತಿ ಇಲ್ವಾ ಅದಕ್ಕೂ ಮಾಡ್ಕೊಬೋದು. ಏನು ಬೇಕಾದರೂ ನಿಮ್ಮ ಕೋರಿಕೆ ಏನಿದೆಯೋ ತಾಯಿ ಮುಂದೆ ಇಟ್ಟು ಇಡ್ಬಿಟ್ಟು ಇಟ್ಟು ನೀವು ನೀವು ಕೋರಿಕೆನ ಕೋರ್ಕೊಂಡು ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗಾಗುತ್ತೆ. ನೋಡಿ ವೀಕ್ಷಕರೇ, ಮಾಡ್ಕೊಳ್ಳಿ. ನೋಡಿ ಇವಾಗ ಯಾವ ಥರ ಜೋಡಿಸೋದಂತ ತೋರಿಸ್ತೀನಿ ನೋಡಿ. ಇದು ಇದು ಕಳಸ. ಈ ಕಳಸಕ್ಕೆ ನೀರು ತುಂಬ್ಕೊಳ್ಳಿ. ಆ ನೀರಲ್ಲಿ ಥರ ಆರು ಗೋಮತಿ ಚಕ್ರ ಇದು, ಆರು ಗೋಮತಿ ಚಕ್ರ ಹಾಕಿ. ಯೆಲ್ಲೋ ಕಲರ್ ಇರಬೇಕು ಈ ಥರ ಕವಡೆ, ಈ ಥರ ಕವಡೆನೇ ತಗೊಳ್ಳಿ. ಇದು ಲಕ್ಷ ತಗೊಂಡು ಇದು ಕಳ್ಸಕ್ಕೆ ಹಾಕಿ. ಆಮೇಲೆ ನಿಮ್ಮ ಹತ್ರ ಏನು ಗೋಲ್ಡ್ ಇದೆಯೋ ಅದನ್ನು ಹಾಕಬೇಕು. ಆಮೇಲೆ ಲಕ್ಷ್ಮೀ ಕಾಸು, ನಿಮಗೆ ಲಕ್ಷ್ಮೀ ಕಾಸು ಬೆಳ್ಳಿ ಕಾಸು ಇದ್ದರೆ ಬೆಳ್ಳಿ ಕಾಸು, ಇಲ್ಲಾಂದರೆ ಹಿತ್ತಾಳೆ ಕಾಸು ಬರುತ್ತಲ್ಲ ಐದು ರೂಪಾಯಿದು ಕಾಯಿನ್ಸು, ಆ ಥರ ಹಾಕೋದು ಬೇಕಾದರೆ ಹಾಕ್ಬೋದು. ನಿಮ್ಗೇನು ಇಷ್ಟ ಬರುತ್ತೋ ಅದು ಹಾಕ್ಬೋದು ವೀಕ್ಷಕರೇ. ಎಷ್ಟು ಐದು ಬೇಕಾದರೆ ಐದು ಇಟ್ಕೊಬೋದು, ಮೂರು ಬೇಕಾದರೆ ಮೂರು ಇಟ್ಕೊಬೋದು. ಥರ ಕ ಕಳಸನ ಜೋಡಿಸ್ಕೊಂಡು ಈ ಥರ ತೆಂಗಿನಕಾಯಿನೆಲ್ಲ ಈ ಥರ ಅಲಂಕಾರ ಮಾಡಿಕೊಂಡು ಅದಕ್ಕೆ ಕಳಸ ಇದು ತೆಂಗಿನಕಾಯಿನ ಕ್ಲೀನಾಗಿ ತೊಳೆದು ಅದನ್ನು ಅದಕ್ಕೆ ಬೊಟ್ಟಿಕ್ಕಿ ಎಲ್ಲ ಮಾಡಿ ಅಲಂಕಾರ ಮಾಡಿಕೊಂಡು ಈ ಥರ ಜೋಡಿಸ್ಕೊಳ್ಬೇಕು. ಆಮೇಲೆ ಅಕ್ಕಿ ಮೇಲೆ ಈ ಥರ ಅಷ್ಟದಳ ಪದ್ಮ ಅಷ್ಟದಳ ರಂಗೋಲಿನ ಹಾಕಿ ನೀವು ಅದನ್ನು ಈ ಥರ ಲಕ್ಷ್ಮೀ ಕಳಸನ ಈ ಥರ ಕೂರಿಸ್ಬೇಕು ವೀಕ್ಷಕರೇ. ಕೂರಿಸಿ ಕೂರಿಸಿ
ಇವಾಗ ನಿಮಗೆ ವೈಭವ ಲಕ್ಷ್ಮಿ ಪೂಜೆ ಯಾವ ರೀತಿ ಹೆಂಗೆ ಜೋಡಿಸೋದು ಏನು ಅಂತ ಎಲ್ಲ ತೋರಿಸಿದ್ದೀನಿ ನೋಡಿ ವೀಕ್ಷಕರೇ. ಇವತ್ತು ಅದ್ಧೂರಿಯಾಗಿ ಪೂಜೆ ಆಗಿದೆ. ವೈಭವ ಲಕ್ಷ್ಮಿ ಪೂಜೆ ನಾನು ಕೂಡ ಮಾಡ್ತಾಯಿದ್ದೀನಿ. ನನಗೂ ಕೂಡ ಎಲ್ಲ ಒಳ್ಳೆಯದಾಗಿದೆ. ನಿಮಗೂ ಕೂಡ ನೀವು ಮಾಡ್ಕೊಳ್ಳಿ, ನೀವು ಒಳ್ಳೆಯದಾಗಲಿ, ನಿಮಗೂ ಎಲ್ಲ ಚೆನ್ನಾಗಿ ಒಳ್ಳೆಯದಾಗಲಿ, ನೀವು ಚೆನ್ನಾಗಿರಬೇಕು. ನೀವೂ ಎಲ್ಲರಂಗೆ ನೀವು ನಿಮ್ಮ ಆಸೆನೂ ಎಷ್ಟೋ ಇರುತ್ತೆ, ಏನೇನೋ ಮನೆ ತಗೊಬೇಕು, ಕಾರ್ ತೊಗೊಬೇಕು, ಮತ್ತು ಚೆನ್ನಾಗಿರೋ ಒಳ್ಳೆ ಜಾಬಲ್ಲಿರಬೇಕು, ಮನೇಲಿ ಗಂಡ ಹೆಂಡತಿ ಸಮಸ್ಯೆ ಇರುತ್ತೆ, ಅವರು ಅದನ್ನು ಕೂಡ ಸರಿ ಹೋಗುತ್ತೆ. ಏನೇ ಇಲ್ಲಿ ವಿದ್ಯೆ ವಿದ್ ಮಕ್ಕಳು ಓದೋದ್ರಲ್ಲಿ ಹಿಂದೆ ಹಿಂದೆ ಇರ್ತಾರೆ, ಅವರು ಅದನ್ನು ನೀವೇನೇ ಸಂಕಲ್ಪ ಮಾಡಿಕೊಂಡು ಈ ಪೂಜೆ ಮಾಡೋದ್ರಿಂದ ನಿಮಗೆಲ್ಲ ಒಳ್ಳೆಯದೇ ಆಗುತ್ತೆ ಹೊರ್ತು ಯಾವುದನ್ನು ನಿಮಗೆ ನೀವು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ ವೀಕ್ಷಕರೇ. ಇದಕ್ಕೆ ನಾನೇ ಗ್ಯಾರಂಟಿ, ನಾನು ಹೇಳ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದು ಸಕ್ಸಸ್ ಆಗುತ್ತೆ. ನೀವು ಕೂಡ ಈ ಥರ ಪೂಜೆನ ಮಾಡೋದನ್ನು ಶುರು ಮಾಡ್ಕೊಳ್ಳಿ, ನಿಮಗೂ ಕೂಡ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ವೀಕ್ಷಕರೇ. ನಮಸ್ಕಾರ. ಲೈಕ್ ಮಾಡಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ.